ಸರ್ ಕೈ ಕೊಡತ್ರು ಹೊಳ್ಳಿ. ಯಾಕ್ರಿ? ಪಾರ್ವತಿ ಶ್ರೇಷ್ಠತ್ವವಾದ ಮಾಡಿ ಪರಮಾತ್ಮನ್ ತಲೆಯಾಗ ಗಂಗಾದಳ ಅಂತ ಹೇಳಿ ಸರ್, ನೀವು ಕಮಿಟಿ ಅವ್ರು ನೀವು ಹೇಳ್ಬ್ಯಾಡ್ರಿ. ಯಾಕ್ರಿ? ತಂಗಿ ಹೇಳ ರೊಕ್ಕ ತಗೋಲಿ. ಇಷ್ಟಕಂಡ್ ನಾ ಮಾತ್ ನೀವು ಸರ್ ಹೈಕೋರ್ಟಿನ ಜಡ್ಜ್ ಇದ್ದಂಗ ತಂಗಿ ಪಾರ್ಟಿ ಹಿಡಿಯಾಕತ್ತೀರಿ ಬಹುಶಃ.
ಹಾಲ
ಯಾಕೋ ನೀವು ತಂಗಿದ ಪುಂಗಿ ಬಂದಾಗೈತೇನ?
ಸರ, ನೀವು ವಿಷಯದಾಗ ನಿಮ್ಮ ಸಂದಿನಾಗ ನೀವು ಮಾತಾಡ್ರಿ. ಈಗ ನಮ್ಮ ಸಂದಿನೊಳಗ ಪಾರ್ವತ ದೇವಿ ಆ ಗ- ಯಾರೋ ಪರಮಾತ್ಮನ ತಲೆ ಮೇಲೆ ಕಾಲಿಟ್ಟು ಕೂತಾಳ. ಪಾರ್ವತ ದೇವಿ ತೊಡಿ ಮೇಲೆ ಕೂತಾಳ, ಗಂಗವ್ವ ತಲೆ ಮೇಲೆ ಕೂತಾಳ. ನಮ್ಮವ್ವ ಜಗತ್ತದೊಳಗ ಶ್ರೇಷ್ಠ ಅದಾಳ. ಈ ಸಂದಿನೊಳಗ ಶ್ರೇಷ್ಠ ಆಗ್ಯಾಳ. ಐನೂರು ರೂಪಾಯಿ ನಾ ತಗೋತ.
ಐ
ಮುಂದಿನ ಸಂದಿಗೆ ನಿಮ್ಮ ಅಪ್ಪನ ಶ್ರೇಷ್ಠ ಮಾಡಿ ನೀ ಐನೂರು ರೂಪಾಯಿ ಕಾಕ ಕೊಡ್ತಾನ ನಿಮಗೆ.
ಐದ್ನೂರಲ್ಲ, ಅದ್ರೊಳಗೆ ಐವತ್ತ
ಐನೂರು ಕೊಟ್ಟಾರ.
ಹಸುರು ನೋಟ್ ಐವತ್ತರದೈತಿ. ನೀ ಯಾಕಂದ್ರೆ ಯೂಟ್ಯೂಬ್ದಾಗ ಬಿಲ್ಡಪ್ ಕೊಡ್ಬೇಡ ನೀ.
ಬಿಲ್ಡಪ್ ಇಲ್ರಿ ಸರ್, ತೋರ್ಸೋದು ಮಾತಾಡೋದು. ಹಾ, ತೋರ್ಸೋದು.
ನೋಟ್ ಐವತ್ತರದೈತಿ. ಒಂದು ಮಾತು
ಕಕ್ಕ ಕಕ್ಕ ತಗೊಂಬ ಇಲ್ಲ ಐನೂರು ರೂಪಾಯಿ.
ದಯವಿಟ್ಟು ಗಂಗಾವರಿ ಕುಂಡ್ರಲಿ ಗೌರವರಿ ಕುಂಡ್ರಲಿ ಸರ್ ಮೊದಲು ಹೇಳ್ಯಾರ ಮಾತ, ಹೌದಿಲ್ಲ ಸರ್? ಸರ್ ನೀವು ಹೈಕೋರ್ಟ್ ಜಡ್ಜ್ ಇದ್ರಿ
ಸರ, ರೊಕ್ಕ ವಿಷಯ ಮಾತಾಡೋದಾದ್ರೆ ಈಗ ಒಂದ್ ಸಂಧಿ ನಾ ಏನ್ ಮಾತಾಡಿದೇವಿ, ಗಂಗಾ ಮಾತೆ ತಲೆ ಮೇಲೆ ಕೂತಾಳ. ಐವತ್ತಲ್ಲ ಒಂದ್ ರೂಪಾಯಿ ಕೊಡಲಕ್ಕ, ಆ, ಒಂದೇ ರೂಪಾಯಿ ಕೊಡಲ್ಲ. ಗಂಗಾದೇವಿ ತಲೆ ಮೇಲೆ ಕೂತಾಳ. ಈಗ ಆಕಿನ ತಳಗಿಳಿಸಿ ನೀವು ಐವತ್ತು ರೂಪಾಯಿ ನೀವು ತಗೋರಿ.
ಅಲ್ರಿ ಸರ್ ಹೇಳಾನ ನೀವ್ ಹೇಳಿರಿ, ಸರ್ ಹೇಳ್ಯಾರ ಮೊದಲು ಅದನ್ನ, ಹೌದಿಲ್ರಿ?
ಸಾವಿರ ಕೊಡ್ರಿ, ಇಪ್ಪತ್ತೈದು ಸಾವಿರ ಕೊಡ್ರಿ.
ಸರ್ ಇಪ್ಪತ್ತೈದು ತಗೋಲಿ ಕರೆ, ನೀವು ತಗೋಬ್ಯಾಡ್ರಿ. ನ್ಯಾಯ ಹೌದಾ?
ಅಲ್ರಿ ಸರ್, ಈಗ ನಾನು ಹೇಳಂದಿದ್ದೀನ್ರಿ.
ಹೈಕೋರ್ಟ್ ಏನು ಕೊಡ್ತತಿ ಜಜ್ಮೆಂಟ್ ನೀವು ಹೇಳ್ರಿ. ಸರ್ ಹೇಳ್ಯಾರ ಅಂದ್ರ ಸರ್ ತಗೋಬೇಕು, ನಮಗ ಅಷ್ಟೇ. ನಮ್ಮ ತಂಗಿ ಸುಮಾರು ಅನ್ನಂಗಿಲ್ಲ. ವಿಷಯ ಯಾಕೆ ಸರ್ ಹೇಳಿದ ಮ್ಯಾಗ ನಮ್ಮ ತಂಗಿ ಹೇಳ್ಯಾಳ. ಹೈಕೋರ್ಟ್ ಜಜ್ಮೆಂಟ್ ಕೊಟ್ಟ ಮ್ಯಾಗ ತಂಗಿ ಜಜ್ಮೆಂಟ್ ಕೊಡ್ತಾಳ. ಈಗ ವಕೀಲ್ತೇನ
ಈಗ ಸರ್ ಹೇಳ್ಯಾರ್ರಿ, ಸರ್ಗೆ ಕೊಡ್ರಿ ಐವತ್ತು ರೂಪಾಯಿ.
ಜೋರಾಗಿ ಚಪ್ಪಾಳೆ ತಟ್ಟಿ ಸರ್ ಕೊಡ್ರಿ.
ಆ ಸರಿ ಕೊಡ್ರಿ.
ಹ್ಮ್.
ಶಬಾಷ್
ಆ.
ಇರ್ಲಿ ತಂಗಿ, ಐದುನೂರು ರೂಪಾಯಿ ನಾ ಎದಕ್ ರೊಕ್ಕ ಕೊಟ್ಟಿವಿ ಅಂದ್ರ ಕಂಬಳಿ ಶ್ರೇಷ್ಠ ಮಾಡಿ ನೀ ಹೇಳ್ಬೇಕು, ಭಂಡಾರ ಶ್ರೇಷ್ಠ ಮಾಡಿ ಹೇಳಿದ ನಂತರ ಮತ್ತೆ ನಿಮಗೆ ಐದುನೂರು ರೂಪಾಯಿ ಬರ್ತೈತೆ.
ಪರಮಾತ್ಮ ಸರ್ ಅಂದ್ರ.
ಐದುನೂರು ರೂಪಾಯಿ ಬೇರೆ ಬರ್ತದ ಸರ್. ಅದ ಅದು ಕಂಬಳಿಗೆ ತಂಗಿ ನಿನಗೆ ಐದುನೂರು ರೂಪಾಯಿ ಕೊಟ್ಟಿವಿ. ಕಂಬಳಿ ಕೈಲಾಸದೊಳಗೆ ಹುಟ್ಟ್ಯದ, ಸರಿಯಾಗಿ ಹೇಳಿದಿ, ನಿನಗೆ ಧನ್ಯವಾದಗಳು. ಇವ ಇನ್ನು ಭಂಡಾರದ ಬದ್ದಲು ಏನು ಮಾತಾಡ್ತಾನಲ್ಲ ಕಲ್ಮೇಶನ, ಅದಕ್ಕೆ ಏನೈತಿಪ್ಪ ಅಂತ ಕೇಳಿದ್ರ ಮುಂದಿನ ಸಂದಿಗೆ ಅದು ಐದುನೂರು ಬೇರೆ ಬರ್ತದ. ಇದೇನದಲ್ಲ, ಇದು ಇದು ಐವತ್ತು ರೂಪಾಯಿ ಏನತ್ಲ, ಇದು ಐವತ್ತು ರೂಪಾಯಿ ಏನತ್ನ ಅಂತ ಕೇಳಿದ್ರ ಇದು ನಾ ಹೇಳಿದೀನಿ ಅಂತಕ್ಕಂಥ ವಿಷಯ.
ಸರ್ ಐದ್ನೂರು ರೂಪಾಯಿ ಬೇಡ, ಐವತ್ತರದ ಮುಗಿಲಿ ಮೊದಲು.
ಇದು ಐವತ್ತರದ್ದು ಏನೈತಿಪ್ಪ ಅಂತ ಕೇಳಿದ್ರೆ ನಿಮ್ಗೆ ಇಬ್ಬರಿಗೂ ಇಲ್ಲ. ನಾನು ಗಂಗಾ ಮ್ಯಾಲ ಕೂತಾಳ ಅಂತೇಳಿ ನಿನ್ನ ಸಂದಿನ್ಯಾಗ ಬಂದ ನಾನು ಹೇಳ್ತಾ ಇದ್ದೇನೆ. ದಯಮಾಡಿ ಈಗ ಪದ್ಯವನ್ನು ಪ್ರಾರಂಭ ಮಾಡ್ಬೇಕಂತ ಹೇಳಿ ತಂಗಿ ನೀ ತಪ್ಪು ತಿಳ್ಕೊಬೇಡಿವ, ನೀ ಒಟ್ಟ ಅದಕ್ಕೂ ಕಡಿಮೆ ಇಲ್ಲ, ಯಾನ ಒಟ್ಟ ವಿಚಾರ ಮಾಡಬೇಡ. ಓಕೆ, ಈಗ ದಿಮ್ ಹಾಕ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್. ಓಕೆ.
ಹೆಂಗ ವಶೀಲ ಹಿಡಿದ್ರಿ ಅಂದ್ರೆ ನೀಬ್ರು ಗೋಳಾಡಿಸ್ತೀವಿ ನಾವು.
ಐವತ್ತು ರೂಪಾಯಿ ಕೊಟ್ಟಿರ್ತಕ್ಕಂಥ ಕಮಿಟಿಯ ಹಿರಿಯರಿಗೆ ಮುತ್ಯ ಮಾಳಿಗರಾಯ ಜಗದ್ಗುರು ರೇವಣ ಸಿದ್ಧ ಅರಿಕೇರಿ ಅಮೋಘ ಸಿದ್ಧ ಕ್ವಾನಗನೂರು ಕರ್ಸಿದ್ದ ಕಡೋಳಿ ಇಟ್ರಾಯ ಅಳಗೋಳಿ ಇಟ್ರಾಯ ಧನ್ಯದ ಉಲ್ಲತ್ತ ಸಿರಿ ಸಂಪತ್ತು ಕೊಟ್ಟು ನಿಮ್ಮ ಜೀವನ ಸುಖ ಶಾಂತಿ ನಮ್ಮದಿಂದ ಆನಂದ ಸಾಗರದಲ್ಲಿ ಸಾಗಲಿ. ಇದೀಗ ಆಗಮಿಸಿರ್ತಕ್ಕಂಥ ನಮ್ಮ ಆಲಕನೂರಿನ ಬಸವರಾಜ್ ಕವಿಗಳಿಗೆ ಹಾರ್ದಿಕವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ. ವೇದಿಕೆಗೆ ಬರ್ಬೇಕಂತ ಹೇಳ್ತಾ ತಮ್ಮಲ್ಲಿ ವಿನಂತಿ.
ಒಂದೊಂದು ತಾಲೂಕಿಗೆ ಒಂದೊಂದು ಹೆಸರು ಐತಿ.
ಹೆಂಗ ಹೆಂಗ್ರಿಪ್ಪ ಅದು?
ರಾಯಬಾಗಕ್ಕೆ ಬಾಗಿನಾಡತ್ತಾರ.
ರಾಯಬಾಗಕ್ಕ ನಮ್ಮ ಅತನಿಗೆ ಏನಂತಾರು?
ಏನತ್ತಾರು? ನಿನ್ ಗೊತ್ತಾಗಿಲ್ಲ?
ಇಲ್ಲಪ್ಪ.
ಸಕ್ರಿ ನಾಡತ್ತಾರ ನಮಗನ, ಶಿವಯೋಗಿ ನಾಡತ್ತಾರ.
ಹೌದಪ್ಪ ಹೌದಾ.
ಇಂಡಿಗೆ ಏನತ್ತಾರು?
ಏನಂತಾರ? ಲಂಬಿ ಹಣ್ಣ.
ನಿಂಬಿಯ ನಾಡು.
ಹೌದೌದು.
ಆ ಅದಕ್ಕೆ ಹುಕ್ಕೇರಿಗೆ ಒಂದೊಂದು, ಬಾಗೇವಾಡಿಗೆ ಬಸವ ನಾಡು, ಹಿಂಗ್ ಹೆಸರೈತಿ.
ಹೌದೌದು. ಹೌದೌದು. ಹೌದು.
ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕ ಗಂಡು ಮೆಟ್ಟಿದ ಪುಂಡ ನಾಡು ಸಣ್ಣ ಹಳ್ಳಿ ಸಂಗೊಳ್ಳಿ ಒಳಗ ತಂದಿ ಬರಮನ್ನ ತಾಯಿ ಕೆಂಚವನ ಒಡಲೊಳಗೆ ಹುಟ್ಟಿ ಬಂದ ಗಂಡು ಗಲಿ ಹಾಲ ಮತದ ಹುಲಿ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ.
ಹೌದಪ್ಪ ಹೌದಾ. ಹೌದು.
ಹದಿನೇಳುನೂರ ತೊಂಬತ್ತೆಂಟು ಆಗಸ್ಟ್ ಹದಿನೈದಕ್ಕೆ ಜಲಿಮೆತ್ತಿ ಬಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಹೌದು.
ಹದಿನೆಂಟುನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರನೇ ತಾರೀಕಿನ ದಿವಸ ಬೆಳಗಾವಿ ಜಿಲ್ಲಾ ಖಾನಾಪುರ ತಾಲೂಕಿನ ನಂದಗಡದೊಳಗೆ
ಏನ್ ಮಾಡಿದ್ರಪ್ಪ ಬ್ರಿಟಿಷರು?
ಹಗಲು ಬಾರಾದಾಗ ಹಸಿ ಜೀವ ತಗೊಂಡ್ ಬಿಟ್ರು ಕೆಂಪು ಮತ್ತಿ ಬ್ರಿಟಿಷರು.
ಹೌದಪ್ಪ ಹೌದು ಹೌದಾ.
ಸಂಗೊಳ್ಳಿ ರಾಯಣ್ಣ ಹುಟ್ಟಿ ದಿವಸ ಜೇಂಡಾ ಹಾರ್ತೈತಿ.
ಹೌದಾ. ಸಂಗೊಳ್ಳಿ ರಾಯಣ್ಣ ಎಷ್ಟು ದಿವಸನೇ ಬದುಕ್ಯಾನತ್ತೀರಿ?
ಮೂವತ್ತು ಒಂದು ವರ್ಷ ಬದುಕ್ಯ.
ಒಟ್ಟೆ
ಅವನು ಹುಟ್ಟಿದ್ದು ಹಾಲು ಮತ್ತಾಗ, ನೀನು ಹುಟ್ಟಿದ್ದು ಹಾಲು ಮತ್ತಾಗ.
ಹೌದ್.
ಸಂಗೊಳ್ಳಿ ರಾಯಣ್ಣ ಹುಟ್ಟಿ ದಿವಸ ಸ್ವತಂತ್ರೋತ್ಸವ, ಅವ ಧ್ಯೇಯ ಬಿಟ್ಟ ದಿವಸ ಗಣರಾಜ್ಯೋತ್ಸವ.
ಹೌದಪ್ಪ ಹೌದು. ಹೌದಪ್ಪ ಹೌದು.
ಎರಡೂ ದಿವಸ ಭಾರತಾಂಬೆ ಬಾವುಟ ಹಾರ್ತೈತಿ ಜಗತ್ತಿನೊಳಗ.
ಇನ್ನೂ ಮನ ಹಾರ್ತದ.
ಐವತ್ತು ವರ್ಷ ಆಯ್ತು ಹಾಡಾಕತ್ತಿದಿ ನೀನು ಕುರುಬುರು ಕುಲ್ದಾಗ ಹುಟ್ಟಿ, ನಿನಗ ಒಮ್ಮೆರ ಜೇಂಡಾ ಹಾರ್ಸ್ಯಾರ ಊರಾಗ?
ಹೌದು. ನಮಗ ಜೇಡಾರು ಬೇರೆ ಗೌಡ್ರಿಗೆ ನಮಗ ಹಿಂಗೆ ಹಾಡ್ಕಿಗೆ ಬಂದ್ ನಾಲ್ಕು ದಿವ್ಸ ಬಿಟ್ಟು ಮನಿಗೆ ಹೋದ್ರಾತು, ದೂರ ಇರ್ತಾನೆ ಜೇಂಡ ಹಾರಿಸ್ತಾರ ಹೆಣ್ಮಕ್ಳು.
ಹೆಂಗ್ರಿ? ಹಾ, ಎದರೂಲೆ
ಅದನ್ನ ಹೇಳ ಇಲ್ಲ ಮುಂದಿಂದ.
ನಿಮಗ ಇದ್ರಲ್ಲೇ ಯಾಕೆ ಹಾರಿಸ್ತಾರೋ ಅವ್ರಿಗೆ ಅದನ್ನ ಯಾಕೆ ಹಾರಿಸ್ತಾರ ಮುತ್ತಪ್ಪನ?
ಅವರಲ್ಲಿ ಎಂತ ಶಕ್ತಿ ಇತ್ತು ಅವ್ರು ಮಾಡ್ಯಾರ.
ಏಯ್, ಅವರೂನು ಕೂಡ ಹಾಲು ಮತ್ತವ್ರ ಹೇಳಿನಿ, ರಕ್ತ ಅವ್ರದ್ದು ಕೆಂಪೆ ಐತಿ.
ಹೌದು ಹೌದು. ಹೌದು.
ಯಾಕಂದ್ರ ಸಂಗೊಳ್ಳಿ ರಾಯಣ್ಣ ದೇಶಕ್ಕಾಗಿ ಪ್ರಾಣ ಕೊಟ್ಟಾನ.
ಹೌದೌದು. ಹೌದೌದು.
ನಾವು ನೀವು ಎದಕ್ ಕೊಡ್ತೀವಿ ಪ್ರಾಣ?
ಹೆಂಡ್ರ ಸಮಾನ ಪ್ರಾಣ ಕೊಟ್ಟೈತಿ ನಮ್ಮಲ್ಲಿ ಮಾನ್ಯ ಒಂದು ಹೆಂಡತಿ ಸಮಾನ ಸತ್ತದ್ರಿ.
ಏಯ್
ದೇಶಕ್ಕಾಗಿ ಅವರು ಪ್ರಾಣ ಕೊಟ್ಟಾರ, ಇವ್ರು ಹೆಂಡ್ರ ಸಂಬಂಧ ಇವು ಪ್ರಾಣ ಕೊಡ್ತಾವ.
ಹಾ,
ಇವ್ರ ಜಾಗ ಜೇಂಡ ಹಾರ್ತದ.
ಅದಕ್ಕೆ ಹೆಂಡತಿ ಕೈಯಾಗ ಕುಡಬ್ಯಾಡ್ರಿ ಲಗಾಮ, ಹೆಂಡತಿ ಕೈಯಾಗ ಕುಡಬ್ಯಾಡ್ರಿ ಲಗಾಮ ಅಂದಾಗ ಮದುವೆ ಆಗಲ್ಲ ಸತ್ತ A P J Abdul Kalam.
ಹೌದಪ್ಪ. ಹೌದಪ್ಪ ಹೌದು.
ಅರಟಾಳ ಕಲ್ಮೇಶೆ ಹೇಳುದು ಅಳಗವಾಡಿ ದೈವಕ್ಕೆ ನೂರೊಂದು ಸಲ ಸಲಾಮ.
ಹೌದಪ್ಪ. ನೀವು ಏನಾಗ್ಬೇಕ್ರಿಪ್ಪ?
ನಾವು ನೀವು ಎಲ್ಲಾರು ಆಗ್ಬೇಕು ಒಮ್ಮೆ ಗುರುವಿನ ಗುಲಾಮ.
ಹೌದು ಹೌದು.
ಅದಕ್ಕೆ ಕನಕದಾಸ್ ಹೇಳ್ಯಾನ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ.
ಏನಂದ್ರಿಪ್ಪ? ತನಕ
ದೊರೆಯದನ್ನ ಮುಕ್ತಿ ಅದರಾಗ ಐತಿ ಒಳ್ಳೆ ಶಕ್ತಿ, ಅಯ್ಯದನ್ನ ಮುಕ್ತಿ ಅದರಾಗ ಐತಿ ಒಳ್ಳೆ
ಶಕ್ತಿ.
ಈ ಗುರುವಿನ ಗುಲಾಮಿ ಮಾತು ಹೇಳ ಹೇಳ ರವಿ ಭಜಂತ್ರಿ ಅನ್ನು ಸರ್, ಹೌದ್ರಿ?
ಹೌದ್.
ಇದನ್ನ ಹೇಳ್ಯಾರ.
ಹೌದ್.
ಐಗಳಿ ಅಪ್ಪಯ್ಯ ಸ್ವಾಮಿ ಜಾತ್ರೆಗೆ ಬಂದಾಗ ಹದಿನಾಲ್ಕು ವರ್ಷ ಹಿಂದ್ ಬಂದಿರು, ಆ ಮಾತು ನಾ ಹೇಳಿನಿ, ಎಲ್ಲಾರು ಚಲೋ ಮಾಡ್ಯಾರ.
ಹೌದ್.
ಕರೆ ರವಿ ಭಜಂತ್ರಿ ಈ ಮಾತು ಹೇಳ್ಯಾನ ಅನ್ನೋದು ಒಬ್ರು ಹೇಳ್ತೀರಿ.
ಕೇಳಿಲ್ಲ ಹೆಂಗ ಹೇಳ್ತಾರ ಅವ್ರು?
ಗಂಟಿ ಸರ್ ನಾ ಕೇಳ್ತೀನಿ, ನಾವು ಯಾರಿಗ ಹುಟ್ಟಿವಲ್ಲ ಯಾಕ್ರಿ? ನಾವು ಮಾಳಪ್ಪ ಹುಟ್ಟಿವಂದ್ರ ಮಾಳಪ್ಪನ ಮಗ ಕಲ್ಮೇಶ್ ಅನ್ನೋದು.
ಹೌದ್.
ಶ್ಯಾಮು ಖಾನಾಪುರ ಒಂದು ಮಾತು ಹೇಳ್ಯಾನ.
ಏನಂದಪ್ಪ ಶ್ಯಾಮ?
ಏ, ಏ ಹುಸುಳಿ ಮಗನ, ಶ್ಯಾಮು ಖಾನಾಪುರ ಅನ್ನ ಒಬ್ಬ ಕಲಾವಿದ ಒಂದು ಮಾತು ಹೇಳ ಮುತ್ತಪ್ಪನ, ಎಲ್ಲಾರ್ಗಿ ದುಃಖ ಐತೆ, ನಿಮಗ ಬರೇ ಸ್ವಲ್ಪ ಇದ್ರೆ ನನಗೆ ಎತ್ತೈತಿ ಎಲ್ಲ, ನನಗೆ ಇಡೀ ಶರೀರ ದುಃಖ ಐತಿ.
ಶ್ಯಾಮು ಏನಂದ್ರಿಪ್ಪ? ಹೌದು. ಹೌದಪ್ಪ, ಹೌದು.
ನಗುವ ನಂಬಿ ನಗುವ ನಂಬಿ ದುಃಖ ನುಂಗಿ ನಕ್ಕು ನಗುಸುವುದೇ ಕಲಾವಿದರ ಜೀವನ ಬಂಧುಗಳೇ.
ಹೌದು. ನುಂಗಿಯಪ್ಪ ನುಂಗಿ ಹೌದಪ್ಪ, ಹೌದು ಹೌದು. ಈ ಮಾತ ಯಾರಂದ್ರಿಪ್ಪ?
ಇದನ್ನ ಯಾರು ಹೇಳ್ಯಾರ ಗೊತ್ತನ? ಶ್ಯಾಮು ಖಾನಾಪುರ್.
ಹೌದಪ್ಪ, ಹೌದು.
ಅದಕ್ಕೆ ನಾವು ಸರ್ ಯಾರು ಪುಂಡ್ಲಿಕ್ಕನ್ನ ನಾ ಹೇಳ್ತೀನಿ, ಹತ್ತು ಊರು ಮಂದಿ ನಿತ್ಯ ನ್ಯಾಯ ಮಾಡಿದ್ರು ಕೂಡ ತಪ್ಸಿ ಗೌಡ ಹತ್ತಕ್ಕೆ ಹಣಿಲಿಲ್ಲ, ಮೂವತ್ತಕ್ಕೆ ಮಣಿಲಿಲ್ಲ ಕಲ್ಮೇಶ್.
ಹೌದು.
ನೀ ನಮ್ಮನ್ನು ಕೂಡಿಸಿ ಪುಣ್ಯ ಕಟ್ಕೊಂಡ ಮ್ಯಾಗ ನಲವತ್ತು ವರ್ಷ ನಾಡಿ ಮ್ಯಾಗ ತಪ್ಸಿ ಗೌಡ ಜೋಡಿ ಹಾಡಿ ನಾವು ಏನು ಮಾಡಿವಪ್ಪ ಅಂದ್ರೆ ಬೆಳೆದಿವತ್ ಹೇಳಿ ಇಲ್ಲಾದ್ರೂ ಹೇಳ್ತೀವಿ, ಎಲ್ಲಿಯಾದ್ರೂ ಹೇಳ್ತೀವಿ.
ಹೌದಪ್ಪ, ಹೌದ.
ಹಿಡ್ಕಲ್ದಾಗ ಹೋಗಿ ಗಂಟಿ ಸರ್ ಹೆಸರು ಹೇಳ್ರ, ಅಲ್ಲಿ ಏನು ಮಾಡ್ಯಾರ ಗಂಟಿ ಸರ್ ಬಗ್ಗೆ ಹೇಳುದು.
ಹಂಗ್ಯಾಂಗ್ರಿ? ಹೌದು.
ಅದಕ್ಕೆ ಯಾರ ಸಾಹಿತ್ಯಗಳನ್ನ ಬರದಾರ ಅವ್ರ ಹೆಸರು ಹಾಕೋದು, ಯಾರು ಯಾವ ಮಾತು ಹೇಳ್ಯಾರ ನಾನು ಹಿಡ್ಕೊಂಡು ಕೂಡ ಎಲ್ಲಾರು ಕೂಡ ಅವ್ರಿಗೆ ನಾ ಕಷ್ಟ ಮಾಡಿ ರಕ್ತ ಸೊಟ್ಟು ಸಾಹಿತ್ಯ ಮಾಡಿದಕ್ಕ ಮಾತು ತೆಗೆದಿದ್ದಕ್ಕೆ ಅವ್ರಿಗೆ ಹೋಗಿ ಮುಟ್ಟಬೇಕಂತ ಹೇಳಿ ರವಿ ಭಜಂತ್ರಿ ಸರ್ಗೆ ಕೂಡ ನಮ್ಮ ಶ್ಯಾಮು ಖಾನಾಪುರರು ಕೂಡ ಅನಂತ ಕೋಟಿ ಧನ್ಯವಾದಗಳು.
ಹೌದು. ಹೌದು. ಹೌದ್ ಹೌದ್. ಈಗ ಕ್ಯಾಲಿ.